ಹಾಯ್ ಹಲೋ ನಮಸ್ಕಾರ everyone, welcome back to Saurashree vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾವಿವತ್ತು ನಮ್ಮ ಲೇಔಟಲ್ಲಿ ಮಾ ತರ್ಟಿ ಡಿಸೆಂಬರ್ ತರ್ಟಿ ಫಸ್ಟ್ ಇರೋದ್ರಿಂದ, ನಾಳೆ ನ್ಯೂ ಇಯರ್ ಇರೋದ್ರಿಂದ ಪಾರ್ಟಿ ಅರೇಂಜ್ ಮಾಡ್ಕೊಂಡಿದ್ದಾರೆ. ಸೊ ಇವಾಗ time already eight o'clock ಆಗ್ತಾ ಬಂತು. ಇವಾಗಿಂದ ಟ್ವೆಲ್ ಓ ಕ್ಲಾಕ್ ತನಕ ಎಂಟರ್ಟೈನ್ಮೆಂಟ್ಸ್ ಎಲ್ಲ ಇರುತ್ತೆ. ಸೊ ಅದನ್ನೆಲ್ಲ ಮಾಡೋಣ ಅಂತೇಳಿ ಎಲ್ಲ ನಮ್ಮ ಲೇಔಟಲ್ಲಿ ಗ್ರೂಪ್ ಇದೆ. ಸೊ ಅವರೆಲ್ಲರೂ ಸೇರಿಕೊಂಡು ಪಾರ್ಟಿ ಅರೇಂಜ್ ಮಾಡಿದ್ದಾರೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲೇ ಊಟ ಎಲ್ಲ ಅರೇಂಜ್ ಮಾಡಿದ್ದಾರೆ. ನಾನಿವಾಗ ಒಂದು ಸಿಂಪಲ್ ಡ್ರೆಸ್ ಹಾಕೊಂಡು ರೆಡಿಯಾಗಿದ್ದೀನಿ ಮತ್ತು ನನ್ನ ಮಗಳು ರೆಡಿಯಾಗಿದ್ದಾಳೆ. ಹಾಯ್ ಮಾಡು. ಸೊ ಮಕ್ಕಳಿಗೆ ಗೇಮ್ಸು, ನಮಗೆಲ್ಲರಿಗೂ ಗೇಮ್ಸ್ ಇರುತ್ತಂತೆ. ಸೊ ಬನ್ನಿ ಹೋಗಿ ಎಂಜಾಯ್ ಮಾಡೋಣ ಮತ್ತು ವ್ಲಾಗನ್ನು ಮಾಡೋಣ.
ಹಾಯ್ ಗಾಯ್ಸ್, ಇವತ್ತು ನ್ಯೂ ಇಯರ್ ಪಾರ್ಟಿ ಇದೆ. ನನ್ನ ಫ್ರೆಂಡ್ ಇಂಪನ ಅಂತ. ಸೊ ಬನ್ನಿ ನ್ಯೂ ಇಯರ್ ಪಾರ್ಟಿಗೆ ಹೋಗೋಣ. ನಾವಿಬ್ರು ಚಾಟ್ಸ್ ತಿಂದಾಯ್ತು.
ಬೀಳಿಸ್ಬಿಟ್ಟು ಅವಳನ್ನ.
ನಾನ್ ಬರೀ ಬೋಟಿ ತಿಂದಿದ್ದು, ಬೋಟಿ ಮಸಾಲ ನನ್ಗೆ ಬೇಡ.
Come on, let's go. ನಾನು ಬೋಟಿ ಮಸಾಲ ತಿಂದೆ.
ಅಮ್ಮ ಹೋಗಿದ್ಯಾ ಆಲ್ರೆಡಿ?
ಅವಳಿಂದ ಅವಳಿಂದ
ಹ್ಞೂ
ಅವಳಿಂದ ಬೋಟಿ ಮಸಾಲ ಎಲ್ಲ ಹಾಕಿ ಬರೀ ಬೋಟಿನ ಕಳ್ ಕಳ್ಕೊಂಡು ತಿನ್ಬಿಟ್ಟೆ.
ಓ
ಕಳ್ಳಿ ಕಳ್ಳಿ. ನಾನಲ್ಲಿ ಇಟ್ಕೊಂಡು ಹೋಗಿ ಅಲ್ಲಿ ಇಟ್ಬಿಟ್ಟು ನೀರ್ ತರಕಂತ ಹೋಗಿದ್ದೆ, ಅವಾಗೆಲ್ಲ ಹಾಕೊಂಡು ತಿನ್ಬಿಟ್ಲು. ಸೊ ಗೈಸ್, ಇವಾಗ two thousand twenty twenty four ಹೆಂಗಿತ್ತು ಅಂತ ಎಲ್ಲಾರನ್ನೂ ಕೇಳೋಣ ಬನ್ನಿ. ಸೊ ಫಸ್ಟ್ ಸ್ಮಿತಾ ಆಂಟಿನ್ ಕೇಳೋಣ.
ನನ್ನಿಂದಾನೇ ಶುರು. ಚೆನ್ನಾಗಿತ್ತು twenty twenty four was.
Any experiences?
No experience.
Any nice memorable things?
So many things are there.
Anyone? You should name anyone.
Can't be.
This is an interview, auntie.
Whatever it is, aunty, I can't say aunty.
ಯಾರು ಕರ್ನಾಟಕದಲ್ಲಿ ಬಂದು English ಅಲ್ಲಿ ಮಾತಾಡ್ತಾವಳು?
Okay, moving on to Indu auntie.
Indu aunty.
ಕನ್ನಡದಲ್ಲಿ ಮಾತಾಡಂಗಿದ್ರೆ ಮಾತ್ರ ನನ್ನ ಹತ್ರ ಇದು.
Sorry, sorry, Indu auntie.
ಸರಿ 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 ಹೇಳಿ, ನಿಮ್ಮ two thousand twenty twenty four ಹೆಂಗಿತ್ತು ಆಂಟಿ?
Sorry.
ನಿಮ್ಮ two thousand twenty twenty four ಹೆಂಗಿತ್ತು?
ತುಂಬಾ ಚೆನ್ನಾಗಿತ್ತು.
Any experience ಏನಾದ್ರು ಇತ್ತಾ?
Memorable?
ಎಲ್ಲ ಪ್ರತಿದಿನನೂ ಹೊಸ experience.
Okay aunty.
Nice thought.
So ಹೆಸರೇನು? ಸೊ ಇವಾಗ ಪ್ರತಿಮಾ ಆಂಟಿನ್ ಕೇಳೋಣ, ಹೆಂಗೆ two thousand twenty twenty four ಇತ್ತು aunty?
It was a mixed feeling, both uh, good and uh, missed some memorable events as well.
Okay Okay
Uh, yeah, on the whole, twenty twenty-four was good.
okay so ಇವಾಗ ನಮ್ಮ ಅಜ್ಜಿನ ಕೇಳೋಣ ಹೆಂಗಿತ್ತು ಅಂತ. ಅಜ್ಜಿ ಹೆಂಗಿತ್ತು ಅಜ್ಜಿ?
ಟ್ವೆಂಟಿ ಟ್ವೆಂಟಿ ಫೋರ್ ನಮಗೆ ಬ್ಯಾಡ್ ಆಗಿತ್ತು. ಟ್ವೆಂಟಿ ಫೈವ್ ಅಲ್ಲಿ ಏನಾದ್ರು ಚೆನ್ನಾಗಾಗತ್ತಾ ನೋಡ್ಬೇಕು.
ಇವಾಗ
ಹಾ.
ಇವಾಗ ಶಾಂತ ಆಂಟಿನ್ ಕೇಳೋಣ. ಆಂಟಿ ನಿಮ್ದು
ಹ್ಞೂ, ಟ್ವೆಂಟಿ ಟ್ವೆಂಟಿ ಫೋರ್ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ದೀವಿ.
ಅಂದ್ರೆ ಈ ಟ್ವೆಂಟಿ ಫೋರ್ಗಿಂತ ಟ್ವೆಂಟಿ ಫೈವ್ ಅಲ್ಲಿ ಮೊಮ್ಮಗಳ ಮದ್ವೆ ಇದೆಯಲ್ಲ, ಇನ್ನೂ ಎಂಜಾಯ್ ಮಾಡ್ತೀವಿ.
ಓಕೆ ಆಂಟಿ, ಇವಾಗ ಸುಮಾ ಆಂಟಿನ್ ಕೇಳೋಣ, ಹೆಂಗಿತ್ತಂಟಿ?
ತುಂಬಾ ಚೆನ್ನಾಗಿತ್ತು.
ಇವಾಗ ಪುಷ್ಪ ಆಂಟಿನ್ ಕೇಳೋಣ. ಆಂಟಿ, ಟ್ವೆಂಟಿ ಟ್ವೆಂಟಿ ಫೋರ್ ಹೆಂಗಿತ್ತು ಆಂಟಿ? ಇವಾಗ ಆಂಟಿ ಹೆಂಗಿತ್ತಂಟಿ? ಅಷ್ಟೇ ಅಷ್ಟೇ ಹೇಳದಾ? ಇಂದ್ರಾಣಿ ಆಂಟಿ, ನಿಮ್ಮ ಟ್ವೆಂಟಿ ಟ್ವೆಂಟಿ ಫೋರ್ ಹೆಂಗಿತ್ತು?
ಟ್ವೆಂಟಿ ಟ್ವೆಂಟಿ ಫೋರ್ ತುಂಬಾ ಚೆನ್ನಾಗಿತ್ತಮ್ಮ.
ಹಾ.
ಟ್ವೆಂಟಿ ಟ್ವೆಂಟಿ ಫೈವ್ ಹಂಗೆ ಇರ್ಲಿ ಅಂತ ದೇವ್ರ ಬೇಡ್ಕೊಂಡು.
ಸೊ ಇವಾಗ ಶುಭ ಶುಭದಾಕನ್ ಕೇಳೋಣ.
ಟ್ವೆಂಟಿ ಟ್ವೆಂಟಿ ಫೋರ್ ಚೆನ್ನಾಗಿತ್ತು. Tried off tried off new things. It was fun.
ಹಾ, ಇವಾಗ ನೋಡಿ ನಮ್ ಕಿಡ್ಸ್ ಇಲ್ಲಿ ಬರ್ತಾರೆ, ಇಲ್ಲಿದ್ದಾರೆ. ಹ್ಮ್. ಅಮ್ಮ, ನಿಮ್ ಟ್ವೆಂಟಿ ಟ್ವೆಂಟಿ ಫೋರ್ ಹೆಂಗಿತ್ತಮ್ಮ? ನಿಮ್ ದೊಡ್ಡಮ್ಮ ಇದು, ಇವರು manager of the YouTube channel.
Super ಆಗಿತ್ತು ನನಗಂತೂ. ಇವಾಗ ಎಲ್ಲಾರು ಸ್ನ್ಯಾಕ್ಸ್ ತಿಂದಾಯ್ತು. ಸೊ ಇವಾಗ ಗೇಮ್ಸ್ ಎಲ್ಲ ಇದೆ, ಸ್ವಲ್ಪ ಫನ್ ಎಲ್ಲ ಮಾಡ್ಕೊಂಡು ಎಂಜಾಯ್ ಮಾಡ್ತಿದ್ದಾರೆ ಎಲ್ಲರೂ.
ನಮ್ಗೆ two thousand twenty twenty five ಅಲ್ಲಿ ಸಖತ್ತಾಗಿರುತ್ತೆ ಅದು ಜಾನ್ವರಿ ಟೆಂತ್, ಯಾಕಂದ್ರೆ ನಾವು ಟ್ರಿಪ್ ಹೋಗ್ತಾ ಇದೀವಿ G R S fantasy park, ಸಖತ್ತಾಗಿರುತ್ತೆ. ಸೊ
ನಮ್ಮ ಪುಣ್ಯ ಇದನ್ನ ಇವಾಗ welcome to new year party ಅಂತ ಹೇಳಿ ಈ ಕಾರ್ಡ್ ಕೊಟ್ಟಿದ್ದಾಳೆ ಎಲ್ಲಾರ್ಗು. So ticket to twenty to twenty five ಅಂತ ಹೇಳಿ ಮಾಡಿದ್ದಾಳೆ.
ಹ್ಯಾಂಡ್ ಮೇಡ್ ಅಂತ ಎಷ್ಟೊಂದು ಮಾಡಿದ್ದೆ, ಎಲ್ಲಾರು ಕೊಟ್ರು.
ಕೇಳಿಸ್ತಿಲ್ಲ ಅದು ವಾಯ್ಸ್ಗೆ.
ಏ, last last letter last letter ಏನು? ದಮ್ದರೆ ದಮ್ದರೆ ದಮ್ದರೆ.
ದಮ್ದರೆ ದಮ್ದರೆ ದರೆ ದರೆ ದಮ್ ದಮ್ ಕಥೆಯೊಂದ ಹೇಳುವೆ ಗುರುತವರೇ ಕಾಲೇಜಲ್ಲಿ ಕ್ಲಾಸ್ ರೂಮಿನ ಬೆಂಚಲ್ಲಿ ಕಾರಿಡಾರ್ ವಾಲಲ್ಲಿ ಸಾಲದೆ ಗುರು ತಂದೆ ಫ್ರೆಂಡ್ಶಿಪ್ಪಿನ ನೆಪದಲ್ಲಿ ದಮ್ದರೆ ದಮ್ದರೆ ದಮ್ದರೆ
ದಮ್ದರೆ ದಮ್ದರೆ.
ದಮ್ದರೆ ದಮ್ದರೆ.
ಮಾ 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 ರಾ.
का कैसे तू गुनगुना है, मुस्कुरा है, छोटी मोटी बात पे मुफला है, ये नजाकत मेरी आतक पास मुझे ला है, नादानिया नादानिया कीजिए मुझे नादानिया नादानिया। या या
ಎಲ್ಲರಿಗೂ ಗೊತ್ತಿರೋ ಅಂತ ಹಾಡು ಹೇಳ್ಬೇಕಪ್ಪ. ಇವರು ಅವ್ರ ಟೀಮ್ಗೆ ಆಡ್ತಾ ಇದಾರೆ.
ಆಂಟಿ ಸುಮ್ಮನೆ.
ರಾ ನಮ್ಗೆ. ಹ್ಮ್
ನಮ್ಗೆ ನಮ್ಗೆ ನೀವು ಅವ್ರ ಗ್ರೂಪ್, ನಮ್ ಗ್ರೂಪ್ ಅಲ್ಲ ನೀವು. ನಾವು ನಾವು ಹೇಳೋದು.
ರಾ
ಆಯ್ತು ಆಯ್ತು ಆಯ್ತು.
ರಾ ಯಾರಿಗಾದ್ರೂ ಗೊತ್ತಾ ನಮ್ ಟೀಮಲ್ಲಿ?
ನಡುವೆ ಚಂದಿರ ಬಂದಿತ್ತು, ತುಂಬಿದ ಚಂದಿರ ಬಂದಿತ್ತು.
ತಾ ತಾ.
ಸಾಕ್ ಸಾಕು ಸಾಕ್, ಆಫ್ ಮಾಡಿ ಇವಾಗ. ಸಾಕ್, ಆಫ್ ಮಾಡುವ. ಕುಂಚದ ಕಲೆ ಬಲೆ ಸಾಕಾರವೋ,
ಕವಿ ಕಲ್ಪನೆ ಕಾಣುವ ಚೆಲುವಿನ
ದೇವರು ವರವನ್ನು ಕೊಟ್ರೆ ನಾನಿನ್ನೇಕೆ ಕೋರುವೆ ಚೆಲುವೆ. ವಾ
ಹಲೋ, ಯಾವ ಟೀಮಲ್ಲಿ ಇದ್ದೀರಾ?
ಏ ನಾನು ನೋಡು, ಫಸ್ಟ್ ಇಂದ ಹಾಕಿ, ಫಸ್ಟ್ ಇಂದ.
ನೋಡ್ತಾ ಇರ್ಬೋದು, ಆಲ್ರೆಡಿ ಎಲ್ಲರೂ ಊಟಕ್ಕೆ ಅಂತ ಹೇಳಿ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ರು. ಸೊ ಎಲ್ಲರ ಮನೆಯಿಂದನೂ ಸ್ವಲ್ಪ ಸ್ವಲ್ಪ ಐಟಮ್ಸು ಅಂದರೆ ವೆರೈಟಿ ಆಫ್ ಫುಡ್ಸ್ ಪ್ರಿಪೇರ್ ಮಾಡ್ಕೊಂಬಂದಿದ್ರು. ಸೊ ಅದರಿಂದ ಎಲ್ಲರೂ ಅದನ್ನೇ ಶೇರ್ ಮಾಡಿಕೊಂಡು ಪಾಟ್ಲಾಕ್ ಥರ ತಿನ್ನೋಣ ಅಂತೇಳಿ ಎಲ್ಲರೂ ಅದನ್ನು ರೆಡಿ ಮಾಡ್ತಾಯಿದ್ರು. ಆಲ್ರೆಡಿ ನಾವು ಊಟ ಮಾಡಬೇಕಾದ್ರೆ nine thirty around ten o'clock ಆಗಿತ್ತು.
ತಿನ್ನು. ಹಲೋ ಹಲೋ.
ನಿಮ್ ಮುಂದೆ ಇರೋರ್ನ ತಿರುಗಿಸ್ಕೊಂಡು ನೀವು ಒಂದ್ ಡ್ಯಾನ್ಸ್ ಸ್ಟೆಪ್ ತೋರಿಸ್ತೀರಾ. ಸೊ ಹಂಗೆ ಅವ್ರು ಏನ್ ನೋಡ್ತಾರೋ ಅವರು ಹಂಗೆ ಸೇಮ್ ಇಲ್ಲಿವರೆಗೂ ಮಾಡ್ಕೊಂಡ್ ಬರ್ಬೇಕು.
ಓಹೋ, ಡ್ಯಾನ್ಸ್ ಸ್ಟೆಪ್ ಅಲ್ಲ, whatever they feel by chance one two three four.
ಅದೇ ಡ್ಯಾನ್ಸ್.
ಇವಾಗ ಇಲ್ಲಿ ಸ್ವಲ್ಪ ಗೇಮ್ಸ್ ಎಲ್ಲ ಆಟ ಆಡ್ಸೋಣ, ಫನ್ ಆಗಿರುತ್ತೆ ಅಂತೇಳಿ ಗೇಮ್ಸ್ ಹೇಳ್ಕೊಡ್ತಾಯಿದ್ರು. ಇದು ಯಾವ ಥರ ಗೇಮ್ಸ್ ಅಂದರೆ ಆಲ್ರೆಡಿ ನೀವು ವೀಡಿಯೋಸಲ್ಲೆಲ್ಲ ನೋಡಿರ್ತೀರ. ಒಬ್ಬರು ಒಂದು ಸ್ಟೆಪ್ ಮಾಡಿ ತೋರಿಸಿದ್ರೆ ಅದನ್ನು ಹಿಂದೆ ಅವರು ಮುಂದಕ್ಕೆ ಅದೇ ಥರ ಫಾರ್ವರ್ಡ್ ಮಾಡಬೇಕು. ಸೊ ಅಟ್ ಲಾಸ್ಟ್ ಎಂಡಿಂಗಲ್ಲಿ ಯಾವ ಥರ ಬಂದಿರುತ್ತೆ ಸ್ಟೆಪ್ಪು ಅನ್ನೋದನ್ನೇ ಕಾಮಿಡಿಯಾಗಿತ್ತು ಸ್ವಲ್ಪ. ಇದು ತುಂಬ ಚೆನ್ನಾಗಿ ಆಟ ಆಡಿದ್ವಿ ಎಲ್ಲರೂ.
ನೋಡ್ಬಿಟ್ಟಿದ್ರಿ ಅಂಕಲ್.
ನನಗೆ ಮತ್ತೆ ಬರಲ್ಲ.
ನೋಡ್ತಾ ಇದಾರೆ, ನೋಡ್ತಾ ಇದಾರೆ, ಯಾರು ನೋಡಂಗಿಲ್ಲ. ಹಾ, ಅಷ್ಟೇ.
ನೀವು ಚೇತು, ನೀವು ಸರ್, ನೀವು ತಕ್ಷಣ ಚೇತನ್ ತೋರಿಸ್ಬೇಕು.
ಅಷ್ಟು ಫಾಸ್ಟಾಗಿ ಎಲ್ಲಾಗತ್ತೆ ಬೇರೆಯವ್ರಿಗೆಲ್ಲ.
ನೋಡ್ತಾ ಇರ್ಬೋದು ನೀವು, ಆಲ್ಮೋಸ್ಟ್ ಈಗ ಸ್ಟೆಪ್ ಹೇಳ್ಕೊಟ್ಟಿದ್ದಿದ್ದೆ ಬೇರೆ, ಇಲ್ಲಿಂದ ಇವಾಗ ಚೇಂಜ್ ಆಗ್ತಾನೆ ಇದೆ. ಇವರಿಂದ ಕನ್ಫ್ಯೂಸ್ ಆಗೋಗುತ್ತೆ, ಒಂದೇ ಸ್ಟೆಪ್ ಇವ್ರು ಮಾಡೋದು. ಸೊ ಟೂ ಸ್ಟೆಪ್ಸ್ ಉಳ್ಕೊಳ್ಳುತ್ತಷ್ಟೇ, ಅವ್ರು ಆಲ್ರೆಡಿ ಏಯ್ಟ್ ಸ್ಟೆಪ್ಸ್ ಹೇಳ್ಕೊಟ್ಟಿರೋದು ಟೂ ಸ್ಟೆಪಿಗೆ ಬಂದು ನಿಲ್ಲುತ್ತೆ. ಸೊ ನನಗಂತೂ ಫುಲ್ ನಗು ಬರ್ತಾಯಿತ್ತು. <laughs> ತುಂಬ ಎಂಜಾಯ್ ಮಾಡಿದ್ವಿ ಎಲ್ಲರೂ. ಫಸ್ಟ್ ಟೈಮ್ ಈ ಥರ ನಾನು ಎಂಜಾಯ್ ಮಾಡಿದ್ದು ಲೈಫಲ್ಲಿ. ನನ್ನ ಲೈಫಲ್ಲೇ ನಿಜವಾಗ್ಲೂ ನ್ಯೂ ಇಯರ್ ನನ್ನ ಸ್ಟೂಡೆಂಟ್ ಲೈಫಲ್ಲಿ ಬಿಟ್ಟರೆ ಮದುವೆ ಆದಮೇಲೆ ಇದೇ ಥರ ಫಸ್ಟ್ ಟೈಮ್ ಎಂಜಾಯ್ ಮಾಡಿದ್ದು ನಾನು. ಇವಾಗ ಏನು ನೋಡ್ತಿದ್ದೀರಾ ಅದು ಸೆಕೆಂಡ್ ಗ್ರೂಪ್ ಅವ್ರದ್ದು. ಫಸ್ಟ್ ಗ್ರೂಪು ಆಲ್ರೆಡಿ ನಮ್ಮ ಸೈಡು ಅದು ಮುಗೀತು. ಇವಾಗ ಸೆಕೆಂಡ್ ಗ್ರೂಪ್ ಅವ್ರಿಗೆ ಹೇಳ್ಕೊಡ್ತಾ ಇದ್ದಾರೆ. ಇವ್ರು ಇವಾಗ ಹೆಂಗೆ ಮಾಡ್ತಾರೆ ಅಂತ ಹೇಳಿ ನೋಡ್ತಾ ಇರಿ ನೀವು. <laughs> ತುಂಬ ಕಾಮಿಡಿ ಆಗಿತ್ತು ನಿಜವಾಗ್ಲೂ. ಎಲ್ಲ ಎಂಜಾಯ್ ಮಾಡಿದ್ರು ಚೆನ್ನಾಗಿ, ಊಟ ತಿಂಡಿ ಮಾಡಿಕೊಂಡು ಮತ್ತು ಗೇಮ್ಸ್ ಎಲ್ಲ ಆಡಿಕೊಂಡು. ಏಜ್ ಲಿಮಿಟ್ಸೇ ಇಲ್ಲ ಅನ್ನೋ ಥರ ಇತ್ತು. ಎಲ್ಲರೂ ಒಂದು ಒಟ್ಟಿಗೆ ಸೇರಿ ಈ ಥರ ಸೆಲೆಬ್ರೇಟ್ ಮಾಡಿದ್ರೆ ಚೆನ್ನಾಗಿರುತ್ತಲ್ವ. ಇನ್ನೂ ತುಂಬ ಜನ ಬರ್ತಾರೆ ಅಂತ ಅಂದ್ಕೊಂಡಿದ್ರು, ಬಟ್ ಯಾರೂ ಬರಲಿಲ್ಲ. ಯಾಕಂದರೆ ಅವ್ರವ್ರದ್ದೇ ಪ್ಲ್ಯಾನ್ ಬೇರೆ ಎಲ್ಲ ಇರುತ್ತೆ ಅಲ್ವಾ. ಸೊ ನಾವು ಕಂಪಲ್ಲು ಮಾಡೋಕ್ಕಾಗಲ್ಲ ಅಂತೇಳಿ ಇರೋರನ್ನೇ ಸೆಲೆಬ್ರೇಟ್ ಮಾಡಿದ್ವಿ. ಈ ಆರ್ಗನೈಸ್ ಮಾಡಿದ್ದಿದ್ದು ಇಂದುಮತಿ ಆಂಟಿ ಅಂತ ಹೇಳಿ ನಮ್ಮ ಲೇಔಟಲ್ಲೇ ಇದ್ದಾರೆ. ಅವರ ಮನೆ ಮೇಲೇ ಆರ್ಗನೈಸ್ ಮಾಡಿದ್ದಿದ್ದು ಇದು. ಈ ಪಾರ್ಟಿ ಎಲ್ಲ, ನ್ಯೂ ಇಯರ್ ಪಾರ್ಟಿ ಎಲ್ಲ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಮತ್ತು ಅವರು ಅಂಕಲ್ ಆಂಟಿ ಇಬ್ಬರೂ ತುಂಬ ಆ್ಯಕ್ಟಿವು, ಫುಲ್ ಎನ ಹೆಂಗಂಡೆ ಇಷ್ಟು ಇಷ್ಟೊಂದು ಏಜ್ ಆದ್ರೂ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋ ಇದರಲ್ಲಿ ಇರ್ತಾರಲ್ಲ, ಅದೇ ತುಂಬ ಖುಷಿಯಾಗುತ್ತೆ ನಮಗೆ. ಸೊ ಅವ್ರನ್ನ ನೋಡಿ ನಾವು ಇನ್ನೂ ಇಂಪ್ರೆಸ್ ಆಗ್ತೀವಿ. ಸೊ ಇವಾಗ ಆಲ್ರೆಡಿ ಒಂದು ರೌಂಡ್ ಆಟ ಮುಗೀತು. ನೆಕ್ಸ್ಟ್ ರೌಂಡ್ ಇವಾಗ ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು.
ಪುಣ್ಯ ಪುಣ್ಯ ಪುಣ್ಯ.
ಇನ್ನೊಂದು ಚೇರ್ ಬೇಕಲ್ಲ.
ಇವಾಗ ನಾವು ಪಾಸಿಂಗ್ the pilot.
ಇದು ಇದಾದ್ಮೇಲೆ
ನೀತು.
ನನ್ನ ಮಗಳು ಯೂಶ್ವಲಿ ಸೆವೆನ್ ತರ್ಟಿಗೆಲ್ಲ ಮಲ್ಕೊಬಿಡೋಳು. ಇಲ್ಲಿ ಗೇಮ್ಸು ಇದೆಲ್ಲ ಅಂದಿದ್ದಕ್ಕೆ ಮಲ್ಗೇ ಇಲ್ಲ, ಫುಲ್ ಎಂಜಾಯ್ ಮಾಡ್ತಾಯಿದ್ಲು ಅವಳಂತೂ. ನನ್ನ ಮಗಳು ಅಂತ ಅಲ್ಲ, ನನ್ನ ಕೋ ಸಿಸ್ಟರ್ ಮಗನೂ ಟೂ ಇಯರ್ಸ್ ಅಷ್ಟೇ ಇವನಿಗೆ, ಇನ್ನೂ ಟೂ ಇಯರ್ಸು ಕಂಪ್ಲೀಟ್ ಆಗಿಲ್ಲ. ಅವನೂ ತುಂಬ ಎಂಜಾಯ್ ಮಾಡಿಕೊಂಡು ಆಟ ಆಡ್ತಾ ಇದ್ದ. ಇವಾಗ ಗೇಮ್ಸ್ ಎಲ್ಲ ಫೈನಲ್ ಸ್ಟೇಜಿಗೆ ಬಂದಿದೆ. <laughs> ಫುಲ್ ಎಂಜಾಯ್ ಮಾಡ್ತಿದ್ಲು ನನ್ನ ಮಗಳಂತೂ.
ಯಾರು ಔಟ್ ಆದ್ರೂ ಅಳಕೂಡ್ದು.
ಅಚ್ಚು ಬೇಗ.
ತಗೋ ಬೇಗ.
ಅಜ್ಜಿ ಅಜ್ಜಿ ಔಟು.
ಏ ಒಂದ್ ನಿಮಿಷ, ಈಗ ಯಾರು ಔಟ್ ಆದ್ರೂ ಅಳಕೂಡ್ದು ಆಯ್ತಾ?
ದೂರ ದೂರ ಕೂತ್ಕೋಬೇಕು ಇವಾಗ.
ಈಗ ಈಗ ವಿನ್ ಆದವ್ರಿಗೆ ಐಸ್ ಕ್ರೀಮ್ ಗೀಸ್ ಕ್ರೀಮ್
ಅದೇ ದೂರ ಇನ್ನೊಂದ್ ಸ್ವಲ್ಪ ಹಿಂದೆ.
ಏ ಅವಳು ಹಿಡ್ಕೊಳಕ್ಕಾಗಲ್ಲಪ್ಪ ಅಷ್ಟು ದೂರ ಆದ್ರೆ.
ಏನು ಇಲ್ಲ.
ಸೋತವ್ರಿಗೆ ಐಸ್ ಕ್ರೀಮು,
ಸೋತವ್ರಿಗೆ ಐಸ್ ಕ್ರೀಮ್,
ವಿನ್ ಆದವ್ರಿಗೆ ಏನು ಇಲ್ಲ.
ವಿನ್ ಆದವ್ರಿಗೆ ಏನೂ ಇಲ್ಲ.
Okay okay, deal deal.
okay,
ಇವಳು ಯೋಚನೆ ಮಾಡ್ತಿದ್ದಾಳೆ ಹರ್ಷಿಕ್.
ಇಲ್ಲ, ಹತ್ರ ಬೇಡ.
ಏ ಪುಣ್ಯ,
ಸ್ವಲ್ಪ ದೂರ ಇರ್ಲಿ ಕಣೆ.
ಯಾರು ಅಳಕೂಡ್ದು, ಯಾರು ಔಟ್ ಆದ್ರೂ ಅಳಕೂಡ್ದು.
Yes.
ಎಸಿಬೇಡಿ.
ಅಚ್ಚು ಸ್ಲೋಲಿ, ಆರಾಮಾಗಾಡು.
ಯಾಕ್ರೆ ಕೊಡ ಹಳೆ ಕಾಲದಲ್ಲಿ ಗ್ರೂಪ್.
ರಾಗಿ ಕಲ್ಲು ರಾಗಿ ಕಲ್ಲು ಬೀಸ್ತಾ ಇದಾರೆ ಎಲ್ಲರೂ ಸೇರ್ಕೊಂಡು.
ಇಲ್ಲ
ಇಲ್ಲ, ಸ್ಟಾಪ್ ಆಗಿಲ್ಲ.
ಇಲ್ಲ,
ಸ್ಟಾಪ್.
ಇವಳು ಹರ್ಷಿಕಾ ಔಟ್.
ಅಚ್ಚು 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 ಔಟ್.
ಇಲ್ಲ ಇಲ್ಲ, ಹರ್ಷಿಕಾ ಅಲ್ಲ, ಹರ್ಷಿಕಾನೇ.
ಹಾ, ಇನ್ನೊಂದ್ಸತಿ ಆಡಿ.
ಅಯ್ಯೋ, ಆಗ್ಲೇ ಅವಳು ಕಣ್ಣಲ್ಲಿ ಅಳು ತುಂಬ್ಕೊಂಡ್ಬಿಟ್ಟಿತ್ತು. ಅಳ್ಕೂಡ್ದು ಯಾರು? ಸೋತವ್ರು ಅಳ್ಕೂಡ್ದು.
ಆ ಗೇಮ್ಸ್ ಎಲ್ಲ ಆಡಿ ಮುಗ್ದಾದ್ಮೇಲೆ ಇವಾಗ ಪಿಕ್ ಆ್ಯಂಡ್ ಆ್ಯಕ್ಟ್ ಅಂತಂದರೆ, ಇವಾಗ ನಾವು ಪಿಕ್ ಆ್ಯಂಡ್ ಆ್ಯಕ್ಟ್ ಅಂತಂದರೆ ಆ್ಯಕ್ಟಿಂಗ್ ಮಾಡಿ ತೋರಿಸ್ತೀವಿ. ಬಟ್ ಇಲ್ಲಿ ಏನಾಯಿತು ಅಂತಂತಂದರೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿರ್ಬೋದು, ಮತ್ತು ಇವ್ರಿಗೆ ಏನು ಎಕ್ಸ್ಪೀರಿಯನ್ಸ್ ಆಗಿತ್ತು, ಮತ್ತು ಹಳ್ಳಿಗಳ ಬಗ್ಗೆ, ಮತ್ತು ಮ್ಯೂಸಿಕ್ಕು ಯಾವುದ್ರ ಬಗ್ಗೆ ಆದರೂ ಮಾತಾಡಬೇಕು ಅಂತ ಹೇಳಿ ಇತ್ತು, ನದಿಗಳ ಬಗ್ಗೆ ಅದ್ರ ಬಗ್ಗೆ ಎಲ್ಲ. ಸೊ ಒಬ್ಬೊಬ್ರಿಗೆ ಒಂದೊಂದು ಚಿಟ್ಟಲ್ಲಿ ಒಂದೊಂದು ಬಂದಿತ್ತು. ಸೊ ಅದ್ರ ಬಗ್ಗೆ ಮಾತಾಡಬೇಕಿತ್ತು, ಆ ಥರ ಇತ್ತು. ಸರಿ ಆಯಿತು ಅಂತೇಳಿ ಎಲ್ಲರನ್ನೂ ತಗೊಂಡು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು ಇದರಲ್ಲೆಲ್ಲ, ಗೇಮ್ಸಲ್ಲೆಲ್ಲನೂ. ಇನ್ನೊಂದು ಮೇಯ್ನ್ ಥಿಂಗ್ ಅಂತಂದರೆ ನಮ್ಮ ಇಂದುಮತಿ ಆಂಟಿ ಅಂತ ಹೇಳಿದ್ನಲ್ಲ, ಅವರು ಮತ್ತು ಇವಾಗ ಕೊಳಲು ನುಡಿಸ್ತಾ ಇದ್ರಲ್ಲ ಫ್ಲೂಟು, ಅವರ ಹಸ್ಬೆಂಡ್ ಅವರು ರಾಜು ಅಂಕಲ್ ಅಂತೇಳಿ. ಸೊ ಇಬ್ಬರೂ ತುಂಬ ಕೋಆಪ್ರೇಟಿವು ನಿಜವಾಗ್ಲೂ. ನನ್ನ ಮಗಳೆಲ್ಲ ಸ್ಟಾರ್ಟಿಂಗಲ್ಲೆಲ್ಲ ಅವ್ರ ಮನೇಲೇ ಇರ್ತಿದ್ಲು. ನಾನು ಮಗು ಡೆಲಿವರಿ ಆಗಿ ಸಿಕ್ಸ್ ಮಂತ್ ಆದಮೇಲೆ ನಾನು ಬೆಂಗಳೂರಿಗೆ ಬಂದಮೇಲೆ ಯಾವಾಗಲೂ ನನ್ನ ಮಗಳು ಅವ್ರ ಮನೇಲೇ ಇರ್ತಿದ್ಲು. ಅಷ್ಟೊಂದು ಟೇಕ್ ಕೇರ್ ಮಾಡ್ತಾಯಿದ್ರು. ನನ್ನ ಮಗಳು ಅಂತ ಇಲ್ಲ, ನನ್ನ ಕೋ ಸಿಸ್ಟರ್ ಮಗಳೂ ಅವ್ರ ಮನೆಯಲ್ಲೇ ಅರ್ಧ ಬೆಳೆದಿರೋದು ಅನಿಸುತ್ತೆ. ಅಷ್ಟೊಂದು ಒಳ್ಳೆಯವರು ಅವರಂತೂ. ಇವ್ರ ಜೊತೆಲಿ ಇಲ್ಲಿ ನೆಕ್ಸ್ಟ್ ಫಸ್ಟು ಈ ವಿಡಿಯೋದಲ್ಲಿ ಸ್ವಲ್ಪ ಮುಂದೆ ತೋರಿಸಿದ್ದೆ ಅನಿಸುತ್ತೆ. ಆರೆಂಜ್ ಕಲರ್ ಟಾಪ್ ಹಾಕೊಂಡು ಕೂತಿದ್ದಾರೆ ಪ್ರತಿಮಾ ಪ್ರತಿಮಾ ಆಂಟಿ ಅಂತ ಹೇಳಿ. ಸೊ ಅವರು ಮತ್ತು ಇಂದುಮತಿ ಆಂಟಿ ಇಬ್ಬರು ಕ್ಲೋಸ್ ಫ್ರೆಂಡ್ಸು. ಇವರೇನೇ ಇದ್ರೂ ಆರ್ಗನೈಸ್ ಮಾಡಿ ಎಲ್ಲರನ್ನೂ ಸೇರಿಸ್ಕೊಂಡು ಎಲ್ಲರನ್ನೂ ಕೈ ಜೋಡಿಸ್ತಾರೆ. ಅದಕ್ಕೆ ಅವರೊಬ್ಬರೇ ಅವರಿಬ್ಬರೇ ಅಂತ ಅಲ್ಲ, ಎಲ್ಲರೂ ಇವ್ರ ಎರಡು ಫ್ಯಾಮಿಲಿ ಸೇರಿನೇ ಎಲ್ಲ ಪಾರ್ಟಿ ಆರ್ಗನೈಸ್ ಮಾಡೋದಿರ್ಬೋದು, ಎಲ್ಲನೂ ಮಾಡೋದು. ಸೊ ಅದಕ್ಕೆ ತಕ್ಕನಂಗೆ ನಮ್ಮ ಲೇಔಟಲ್ಲಿರೋ ಲೇಡೀಸು ಅಷ್ಟೇ ಎಲ್ಲರೂ ಕೈ ಜೋಡಿಸಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಇವಾಗ ಆಲ್ಮೋಸ್ಟ್ ಎಲ್ಲ ಪ್ರೋಗ್ರಾಮ್ಸು ಮುಗೀತಾ ಹಂತಕ್ಕೆ ಬಂತು. ಇನ್ನೊಂದು ಟೆನ್ ಮಿನಿಟ್ಸ್ ಏನೋ ಇತ್ತು ಅನಿಸುತ್ತೆ, ಕೌಂಟ್ ಡೌನ್ ಶುರುವಾಗ್ತಾಯಿತ್ತು. ಸೊ ಅಷ್ಟರಲ್ಲಿ ಮಕ್ಕಳು ನಾವು ಡ್ಯಾನ್ಸ್ ಮಾಡ್ತೀವಿ ಅಂತ ಹೇಳಿ ಡ್ಯಾನ್ಸ್ ಮಾಡ್ತಾಯಿದ್ರು.
ಪುಷ್ಪ ಟೀ ಕುಡಿತೀರ?
ಜೈ ದೇವ್ ಜೈ ದೇವ್.
ಆಂಟಿ ಟೀ ಎಷ್ಟು ಎಷ್ಟು ನಿಮಿಷ ಇದೆ?
ಯಾವ ಕಡೆ? ಹಾಂ, ಮುಂದೆ ಎರಡು ಕೇಕ್ ಇದೆಯಾ?
ಎರಡು ಕೇಕ್ ಇದೆ ರೀ.
ಹಾಂ.
ಇನ್ನೊಂದು ಚೇರು ಇಟ್ಟು.
Cake.
ಬೇಡ ಸರ್, ಕುಡಿದ್ರ ಚೇತು ಟೀ, ಸುಮಾ ಟೀ ಬೇಡವಾ?
Two minutes.
ಹ್ಮ್ ಸಾಕ್ ಬಿಡು. Happy new year.
Happy new
ಏಯ್, ಕತ್ಲಿಗ್ ಬರ್ತಿದ್ದಾರೆ, ಈ ಕಡೆ ಬನ್ನಿ.
ಈ ಕಡೆ ಬನ್ನಿ ಅವಾಗ.
ಆ ಕಡೆ ತಿರ್ಕೊಳ್ಳಿ, ಬರತ್ತೆ, ಲೈಟ್ ಬರತ್ತೆ.
ಹಂಗೆ ಹಿಂಗೆ ಇಟ್ಕೊಂಡು.
ಎಲ್ಲರಿಗೂ ಹಾ, ಇಟ್ಕೊಳ್ಳಿ ಕೈ, ನನ್ನ ಕೈ ಇಟ್ಕೊ.
Happy new year. Video ಮುಖಾಂತರ ಎಲ್ಲರಿಗೂ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಯಾರೆಲ್ಲ ಏನೆಲ್ಲ ಕನಸಿಟ್ಕೊಂಡಿದ್ದೀರಾ, ಏನೆಲ್ಲ ಆಸೆ ಇಟ್ಕೊಂಡಿದ್ದೀರಾ, ಎಲ್ಲ ನೆರವೇರಲಿ. ಈ ವರ್ಷ ವರ್ಷ ಎಲ್ಲರಿಗೂ ಒಳ್ಳೆ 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 ಕೆಲಸ ಮಾಡೋದಕ್ಕೆ ಹೆಲ್ಪ್ ಮಾಡಲಿ ಮತ್ತು ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಆಶಿಸ್ತಾ, ಈ ವಿಡಿಯೋನ ದಯವಿಟ್ಟು ಎಲ್ಲರಿಗೂ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಫಸ್ಟ್ ಪಾರ್ಟಿ ಎಲ್ಲ ಮುಗೀತು. I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತಿದ್ದೀನಿ. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ. ಇದು ನನ್ನ ಈ ವರ್ಷದ ಟೂ ತೌಸಂಡ್ ಟ್ವೆಂಟಿ ಫೈವ್ನ ಫಸ್ಟ್ ವ್ಲಾಗ್ ಆಗಿರುತ್ತೆ. ದಯವಿಟ್ಟು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ನನಗೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ತುಂಬ ಇನ್ನೂ ಹೆಚ್ಚು ಸಪೋರ್ಟ್ ಬೇಕಾಗುತ್ತೆ ನಿಮಗೆ. ನನ್ನ ಚಾಲೆಂಜಸ್ ವೀಡಿಯೋಸು, ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಇರೋ ವೀಡಿಯೋಸ್ ಅಂತ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅಚ್ಚು.
ಏನಾದ್ರೂ ಸಜೆಷನ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ.
ಎಲ್ಲಿದ್ದೀರಾ?